ಎರಡ್ ಸಾವಿರದ ಹದಿನೇಳು ಜೂನ್ ನಾಲ್ಕನೇ ತಾರೀಕು ನಾವೆಲ್ಲರೂ ಅವತ್ತಿನ ದಿವಸ ಎಲ್ಲ ಜೀವಪರ ಜೀವಗಳಿರುವಂಥವ್ರೆಲ್ಲರೂ ಹೋರಾಟ ಮಾಡಿದ್ವಿ. ಹದಿನೇಳು ವರ್ಷದ ಅಪ್ರಾಪ್ತಿ ಬಾಲಕಿ ಮೇಲೆ ಏನು ರೇಪ್ ಆಗಿತ್ತು, ಒಬ್ಬ B J P M L A ಏನು ರೇಪ್ ಮಾಡಿದ್ರು, ಅವ್ರ ಹೆಸರು ನಮಗೆಲ್ಲರಿಗೂ ಗೊತ್ತದ, ಕುಲ್ದೀಪ್ ಸಿಂಗ್ ಸೆಂಗಾರ್. ಏನು ಎರಡ್ ಸಾವಿರದ ಹದಿನೇಳರೊಳಗೆ ಇಶ್ಯೂ ಆಗಿತ್ತು, ಇವತ್ತಿಗೆ ಎಂಟು ವರ್ಷ ಆಯಿತು ಆ ಘಟನೆ ಆಗಿ. ಯಾವ ನ್ಯಾಯಾಲಯದ ಒಳಗ ಆ ಘಟನೆ ಆಗಿದ್ದು ಎರಡು ವರ್ಷ ಆದಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರ ಒಳಗ ಅವರಿಗೆ ex B J P M L A, B J P ಅವ್ರು ಹೇಳ್ತಾರ ಅವರು ನಾವು ಬಿ ಜೆ ಪಿಯನ್ನು ಕಿತ್ತು ಒಗ್ದೀವಿ ಅಂತೇಳಿ, ಆದ್ರೆ ಅದು ಎಷ್ಟರ ಮಟ್ಟಿಗೆ ನಿಜನೋ ಗೊತ್ತಿಲ್ಲ. ಆದ್ರೆ ಯಾವ ಜೀವಾವಧಿ ಶಿಕ್ಷೆ ಅವತ್ತು ಕೋರ್ಟು ಎರಡ್ ಸಾವಿರದ ಹತ್ತೊಂಬತ್ತರ ಒಳಗೆ ಕೊಟ್ಟಿತೋ ಅವತ್ತು ನಾವು ಸ್ವಾಗತ ಮಾಡಿದ್ವಿ. ಹೌದು, ನಿಜವಾಗ್ಲೂ ಇವತ್ತು ಕಾನೂನು ನಮ್ಮಗಳ ಸಲುವಾಗಿ ಕೆಲಸ ಮಾಡ್ತದ, ನಿಜವಾಗ್ಲೂ ನ್ಯಾಯವನ್ನ ಎತ್ತಿ ಹಿಡಿತದ, ನಮ್ಮ ಕೋರ್ಟ್ಗಳು ಎತ್ತಿ ಹಿಡಿಯುತ್ತ ಕಾನೂನನ್ನ ಅವತ್ತು ಅಂತೇಳಿ ಅವತ್ತು ನಾವು ಸ್ವಾಗತ ಮಾಡಿದ್ವಿ ಆ ನಿರ್ಣಯವನ್ನ. ಆದ್ರೆ ಇವತ್ತು ಅದೇ ಕೋರ್ಟ್ ಒಳಗ ಎಂಟು ವರ್ಷಗಳ ಆದ್ಮೇಲೆ ಅದೇ ಯಾರನ್ನ ಜೀವಾವಧಿ ಶಿಕ್ಷೆ ಕೊಟ್ಟಿದ್ರಿ ಒಂದೆರಡು ಕಂಡೀಷನ್ಗಳನ್ನ ಹಾಕಿ ಬೇಲ್ ಕೊಟ್ಬಿಟ್ಟಾರ. ನೀವು ಬೇಲ್ ಕೊಡುವಾಗ ಏನು ನಾನು ನೋಡ್ತಿದ್ದೆ ನ್ಯೂಸ್ ಒಳಗ, ಏನ್ ಕಂಡೀಷನ್ ಕೊಟ್ಟಾರ, ಎಲ್ಲಿ ಆ ಬಾಲಕಿ ಮನೆ ಅದನೋ, ಆ ಅಪ್ರಾಪ್ತ ಬಾಲಕಿ ಮನೆ ಅದನೋ, ಆ ಬಾಲಕಿ ಮನೆ ಸುತ್ತಮುತ್ತ ಐದು ಕಿಲೋಮೀಟರ್ ಸರೌಂಡಿಂಗ್ ನ ಹೋಗುವಂಗಿಲ್ಲ, ಯಾವುದೇ ರೀತಿ ಜೀವ ಬೆದರಿಕೆ ಹಾಕುವಂಗಿಲ್ಲ ಅಂತೇಳಿ ಒಂದ್ ಎರಡ್ ಮೂರ್ ಕಂಡೀಷನ್ಗಳು ಹಾಕಿ ಅವರಿಗೆ ಬೇಲ್ ಕೊಟ್ಟಾರ. ಅಂದ್ರ ಒಬ್ಬ ಮನುಷ್ಯ ಲೀಡಿಂಗ್ ಪಾರ್ಟಿ ಒಳಗೆ ಇವತ್ತು ಯಾವ ಕೇಂದ್ರದ ಒಳಗ ಬಿಜೆಪಿ ಸರ್ಕಾರದ ಸರ್ಕಾರ ಅದನೋ ಅದೇ ಸರ್ಕಾರದ ex M L A Sengar ಅವರಿಗೆ ಇವತ್ತು ನೀವು ಆರಾಮಾಗಿ ಓಡಾಡಪ್ಪ ಅಂತೇಳಿ ಹೊರಗೆ ಬಿಡ್ತೀರಿ ಅಂತಂದ್ರ ನೀವು ನಿಮ್ಮಲ್ಲಿರುವಂತ ನ್ಯಾಯಬದ್ಧವಾಗಿ ಏನ್ ಕೆಲಸ ಮಾಡ್ಬೇಕು, ಯಾವ್ದ್ರ ಸಲುವಾಗಿ ನಿಮ್ಮ ಕುರ್ಚಿ ಏರ್ ಕಳಿಸಿವೋ ಅದ್ರ ಬಗ್ಗೆ ಮಾತಾಡಲಾರ್ದೆ ಇವತ್ತು ನೀವು ಇಂತಹ ಘಟನೆಗಳು ಇನ್ನೂ ಹೆಚ್ಚಾಗ್ಲಿ ನಡೀತಾ ಇರ್ಲಿ ಅನ್ನುವಂಗ ಕುಮ್ಮಕ್ಕು ಕೊಡ್ಲಿಕ್ಕೆ ಇವತ್ತು ನೀವು ಬೇಲ್ ಕೊಟ್ಟು ಹೊರಗೆ ಕಳಿಸ್ತೀರಿ. ನೇರ ನೇರವಾಗಿ ನಾನು ಆರೋಪ ಮಾಡ್ತೀನಿ, ಈ ಕೇಂದ್ರ ಸರ್ಕಾರ ಇದಕ್ಕೆ ಹೊಣೆ ಹೊತ್ಕೋಬೇಕಾಗತ್ತ. ಇವತ್ತು ನಡೆಯುವಂತ ಅನೇಕ ಘಟನೆಗಳು, ಈಗ ನಾವು ಅನೇಕ ವಿಷಯಗಳನ್ನ ನೋಡ್ತಾ ಇದ್ದೀವಿ. ರೇಪ್ ಮಾಡಿಬಿಟ್ರೆ ಈ ಬಿಜೆಪಿ, ನಾವು ಮೊನ್ನೆ ಎಲ್ಲೋ ಒಂದು ವಿಡಿಯೋ ನೋಡ್ತಾ ಇದ್ದೀವಿ, ಒಂದು ಕಾಮಿಡಿ ಶೋ ನೋಡುವಾಗ, ಎಲ್ಲೇ ಆದ್ರೂ ರೇಪ್ ಮಾಡಿದವರು ಮರ್ಡರ್ ಆದವರು ಆರಾಮ್ ನಮಗೆಲ್ಲರ ಸಿಗ್ತಾರ ಅಂದ್ರೆ ಬಿಜೆಪಿ ಪಕ್ಷದೊಳಗ ಆರಾಮಾಗಿ ನಿಮ್ಗೆ ಸಿಗ್ತಾರ ಕೇಸ್ಗಳು ಹಾಕೊಂಡವ್ರು, ಮರ್ಡರ್ ಮಾಡಿದವರು, ರೇಪ್ ಮಾಡಿದವರು. ಬಿಜೆಪಿ ಅನ್ನೋದು ನಿಜವಾಗ್ಲೂ ಜನಪರ ಕೆಲಸ ಏನ್ ಭಾರಿ ಹೇಳ್ಕೊತದಲ್ಲ, ನಾವು ಜನರ ಸಲುವಾಗಿ ರೈತರ ಸಲುವಾಗಿ ಎಲ್ಲವನ್ನು ಮಾಡ್ತೀವಿ ಅಂತ ಹೇಳಿ ಏನು ಹೋಗಿ ಕೂತಾರಲ್ಲ, ಇದು ಯಾವುದು ಇಲ್ಲ ಇವ್ರ ಹತ್ರ. ಇವ್ರ ಇವ್ರ ಒಳಗಿರೋರು ಎಲ್ಲರೂ ಮರ್ಡರ್ ಮಾಡಿದವರು, ರೇಪ್ ಮಾಡಿದವರು, ಗೂಂಡಾಗಿರಿ ಮಾಡೋರೇ ಇವ್ರ ಒಳಗೆ ತುಂಬ್ಕೊಂಡಿರೋರು. ನಾವಿವತ್ತು ಆಗ್ರಹ ಮಾಡ್ತೀವಿ, ಏನು ಬೇಲ್ ಕೊಟ್ಟು ಹೊರಗೆ ಕಳ್ಸಿರಲ್ಲ ಅವ್ರನ್ನ ವಾಪಸ್ ನೀವು ಕಸ್ಟಡಿಗೆ ತಗೋಬೇಕು. ಯಾವುದೋ ಒಂದೆರಡು ಕಂಡೀಷನ್ ಹಾಕಿ ಹೊರಗೆ ಬಿಡೋದಲ್ಲ. ಒಂದು ಕೋರ್ಟು ಒಂದು ಸಲ ಇದೇ ಐದು ವರ್ಷದ ಹಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಒಳಗ ಏನು ಜೀವಾವಧಿ ಶಿಕ್ಷೆ ಕೊಟ್ಟು ಒಳಗೆ ಹಾಕಿತ್ತು ಅದನ್ನ ಕಂಟಿನ್ಯೂ ಮಾಡಬೇಕು ಅನ್ನೋದನ್ನ ನಾವು ಆಗ್ರಹ ಮಾಡ್ತೀವಿ.
ದಿನೇ ದಿನೇ ಮನುಸ್ಮೃತಿಯನ್ನ ನಂಬಿಕೊಂಡು ಅದನ್ನೇ ನಮ್ಮ ಜೀವಾಳವಾಗಿ ಇಟ್ಕೊಂಡಿವಿ ಅನ್ನೋದನ್ನ ಬಿಜೆಪಿ ಸರ್ಕಾರ ಪ್ರೂವ್ ಮಾಡ್ಕೋತ ಹೊಂಟದ ಇವತ್ತು. ಯಾರು ಯಾವಾಗ ಬಂದು ಏನ್ ರೇಪ್ ಮಾಡಿದ್ರು, ಮಹಿಳೆಯರ ಮೇಲೆ ಏನ್ ಅತ್ಯಾಚಾರ ಮಾಡಿ ಹೋದ್ರು ಏನು ನಮಗ ಅದ್ರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ ಅನ್ನೋದನ್ನ ಬಿಜೆಪಿ ದಿನೇ ದಿನೇ ಸಬೂತು ಪಡಿಸ್ಲಿಕತ್ತದ. ಯಾರ ಪರವಾಗಿ ಯಾರ ಪರವಾಗಿಯೂ ಬಿಜೆಪಿ ಸರ್ಕಾರ ಇಲ್ಲ. ಕೇವಲ ಬಿಜೆಪಿ ಸರ್ಕಾರ ಇರೋದು ಆದಾನಿ ಅಂಬಾನಿಗಳ ಪರವಾಗಿ ಮಾತ್ರ, ದೊಡ್ಡ ದೊಡ್ಡ ಬಂಡವಾಳಗಾರ ಪರವಾಗಿ ಮಾತ್ರ ಇವತ್ತು ಇವ್ರು ಕೆಲಸ ಮಾಡ್ತಾ ಇರೋದು. ನಿಜವಾಗ್ಲೂ ದೇಶ ಪ್ರೇಮ ಅಂತೇಳಿ ಕಾಲರ್ ಹಾರಿಸ್ಕೊಂಡು ಹೇಳ್ತಾರಲ್ಲ, ನಾವು ನಿಜವಾದ ದೇಶ ಪ್ರೇಮಿಗಳು, ಭಾರತ ಮಾತೆ ಅಂತೇನ್ ಮಾತಾಡ್ತಿರಲ್ಲ, ಆ ಹದಿನೇಳು ವರ್ಷದ ಮಗು ಆ ಮಾತೇನೆ ಅಲ್ಲ. ಯಾವ ಭಾರತ ಮಾತೆ ಹೆಣ್ಣು ಸರಸ್ವತಿ ದೇವಿ ಲಕ್ಷ್ಮೀ ದೇವಿ ಅಂತೇಳೆಲ್ಲ ಭಾರಿ ನಾವು ಹಿಂದುತ್ವವಾದಿಗಳು ಅಂತ ಮಾತಾಡ್ತಿರಲ್ಲ, ಎಲ್ಲಿ ಅದ ನಿಮ್ಮ ಹಿಂದುತ್ವವಾದ? ಒಬ್ಬ ಹೆಣ್ಣು ಮಗಳು ರೇಪ್ ಆಗಿ ಅವಳ ತಂದೆ ಕಸ್ಟಡಿ ಒಳಗೆ ಸತ್ತ, ಅದ್ರ ಕೇಸು ಇನ್ನು ಅದ್ರ ಜಜ್ಮೆಂಟು ಎಲ್ಲೂ ಇಲ್ಲ. ಇಂತಹ ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ, ತಂಗಿಯರ ಬಗ್ಗೆ, ಅಕ್ಕಂದ್ರ ಬಗ್ಗೆ ಕಾಳಜಿ ತೋರಿಸ್ಲಾರ್ದಂತ ಸರ್ಕಾರ ನಿಮ್ಮ ಬಿಜೆಪಿ ಸರ್ಕಾರ. ಇದ್ರ ಬಗ್ಗೆ ಮೊದಲು ನೀವು ನಿಯತ್ತಾಗಿ ಕೆಲಸ ಮಾಡೋದನ್ನ ಕಲೀರಿ. ಕಾನೂನು ಇವತ್ತೇನು ಬೇಲ್ ಕೊಟ್ಟದ, ಆ ಬೇಲ್ ಕೊಟ್ಟಿರೋದನ್ನ ವಾಪಸ್ ತಗೊಂಡು ಇಂಥ ಕೆಲ್ಸ, ಇಂಥ ಘಟನೆಗಳು ಮರುಕಳಿಸಲಾರ್ದಂಗ ಕಾನೂನು ಶಿಕ್ಷೆ ಕೊಡ್ಬೇಕೇ ವಿನಃ ಓ ಏನ್ ಮಾಡಿದ್ರು ನಡೆಯುತ್ತಾ, ಇವತ್ತೋಗಿ ಒಂದೆರಡು ವರ್ಷ ಇದ್ದು ಆರಾಮ್ ವಾಪಸ್ ಬರ್ಬೋದು ನಾನು ಅನ್ನುವಂತಹ ಮನಸ್ಥಿತಿ ಈ ಕಾಮುಕರ ತಲಿ ಒಳಗ ಬಿತ್ತುವಂತ ಕೆಲಸ ನಡೀಲಿಕತ್ತದ ಇವತ್ತು. ನಾ ಏನ್ ಮಾಡಿದ್ರು ನಡೀತದ ಅನ್ನುವಂಥ ಧೈರ್ಯ ಕೊಡ್ಲಿಕ್ಕೆ ಇವತ್ತು ಈ ಸರ್ಕಾರಗಳು, ಈ ಕಾನೂನುಗಳು ಕೆಲಸ ಮಾಡ್ಲಿಕತ್ತಾವ. ಅದನ್ನ ನಿಲ್ಲಿಸುವಂಗ, ನಿಜವಾಗ್ಲೂ ನ್ಯಾಯವನ್ನ ಎತ್ತಿಡಿಯುವಂಗ ಕೆಲಸ ಸರ್ಕಾರ ಆಗ್ಲಿ ನ್ಯಾಯಾಲಯಗಳಾಗ್ಲಿ ಮಾಡ್ಬೇಕು ಅಂತ ಆಗ್ರಹಿಸ್ತೀವಿ.